ಒಟ್ಟು ಸಾಯತನ ಮೋದಿ ಮೋದಿ ಅಂದರೆ ಮೋದಿ ಏನು ಮಾಡಿಲ್ಲ, ಭ್ರಷ್ಟರು ಅವರು. JDS BJP ಎರಡು ಕಲಿಬಾರ್ದಿತ್ತು. 15-16 ಲಕ್ಷ ಹಾಕ್ತೀವಿ ಅಕೌಂಟಿಗೆ ಅಂತ ಹೇಳಿದ್ರು, ಬ್ಲಾಕ್ಮನಿ ತರ್ತೀವಿ ಅಂತ ಹೇಳಿದ್ರು, ಎಲ್ಲ ಸುಳ್ಳು ಮೋದಿದು.
ನಿಮ್ಮ ಹೆಸರು?
ರಮೇಶ್ ನಾಯ್ಕ್ ಅಂತೇಳಿ ಸರ್, ದೇವದುರ್ಗ ತಾಲೂಕು, ರಾಯಚೂರು ಡಿಸ್ಟಿಕ್.
2024ರ ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು JDS ಪಕ್ಷ ಮೈತ್ರಿಯಾಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಆಗಬಾರ್ದಿತ್ತು ಸರ್. ಅವು JDS BJP ಎರಡು ಕಲಿಬಾರ್ದಿತ್ತು. ಯಾಕಂದ್ರೆ ಅವು ಎರಡು ಕಲ್ತ್ರೆ ಉಪಯೋಗ ಇಲ್ಲ. ಮೊದಲು ಕುಮಾರಸ್ವಾಮಿ ಮೇಲೆ ಭಾಳ ಅಪಾರ ನಂಬಿಕೆ ಇತ್ತು ಜನರಿಗೆ. ಹೋಗಿ ಅವ್ರನ್ನೇ ಬೈದು ಅವರಲ್ಲಿ ಕಲ್ತ್ರೆ ಗೆಲ್ಲೋದು ಕಷ್ಟ ಸರ್. ಅವರು ಕಾಂಗ್ರೆಸ್ಸೇ ಗೆಲ್ತದೆ ನಮ್ಮ 100.
2024ರ ಚುನಾವಣೆಯಲ್ಲಿ ನಿಮ್ಮ ಮತ ಯಾರಿಗೆ, ಯಾರ ಆಡಳಿತಕ್ಕೆ ಬರಬೇಕಂತ ನೀವು ಬಯಸ್ತೀರಾ?
ನಮ್ಮ ಮತ ಇವ್ರದ್ದು ಎಲ್ಲ ಆಡಳಿತ ನೋಡ್ಕೊಂಡ್ರೆ ನಾವು ಯಾವ ಪಕ್ಷದವರು ಅಲ್ಲ, ಕಾಂಗ್ರೆಸ್ಸೇ ಆಗ್ಬೇಕು ಸರ್. ಹೊಸ ವ್ಯಕ್ತಿ ಬೇಕು. ಒಟ್ಟು ಸಾಯತನ ಮೋದಿ ಮೋದಿ ಅಂದರೆ ಮೋದಿ ಏನು ಮಾಡಿಲ್ಲ, ಭ್ರಷ್ಟರು ಅವರು. BJP ಅವರು ಟೋಟಲಿ ಇಲ್ಲಿ ತಳಮಟ್ಟದಿಂದ ಹಿಡಿದು ಮೇಲ್ಮಟ್ಟ ತನಕ ಭ್ರಷ್ಟರು, ಸುಳ್ಳು ಹೇಳ್ತಾರೆ, ಕೆಲಸಗಳು ಮಾಡಿಲ್ಲ. ಒಂದು ಏನು ಮಾಡಿದರು? ಅದು 15-16 ಲಕ್ಷ ಹಾಕ್ತೀವಿ ಅಕೌಂಟಿಗೆ ಅಂತ ಹೇಳಿದ್ರು, ಬ್ಲಾಕ್ಮನಿ ತರ್ತೀವಿ ಅಂತ ಹೇಳಿದ್ರು, ಎಲ್ಲ ಸುಳ್ಳು ಮೋದಿದು. ನಾವು ಮಾಡೋದು ಕಾಂಗ್ರೆಸ್ ಸರ್.